ॐ महाप्राणदीपं शिवं शिवं महुङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादिव्यतेजं भवानी समेतं भजे मञ्जुनाथं। ॐ नमः शङ्कराय च मयस्कराय च नमः शिवाय च शिवतराय च भवहराय च महाप्राणदीपं शिवं शिवं भजे मञ्जुनाथं शिवं शिवं अद्वैतभास्करम् अर्धनारीश्वरं त्रिदशहृदयङ्गमं चतुरुदधि सङ्गमं पञ्चभूतात्मकं षट्शत्रुनाशकं सप्तस्वरेश्वरं अष्टसिद्धीश्वरं नवरसमनोहरं दशदिशासु विमलम् एकादशोज्ज्वलम् एकनाथेश्वरं प्रस्तुतिवशङ्करं प्रणतजनकिङ्करं दुर्जनभयङ्करं सज्जनशुभङ्करं प्राणिभवतारकं प्रकृतिहितकारकं भुवनभव्यभवनायकं भाग्यात्मकं रक्षकम् ईशं सुरेशं ऋषेशं परे।
ಈ ಪ್ರತಿ ವರ್ಷದಂತೆ ಈ ವರ್ಷನೂ ಮಹಾಶಿವರಾತ್ರಿ ಪ್ರಯುಕ್ತ ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೇ ಅಭಿಷೇಕ ಎಲ್ಲ ಸ್ಟಾರ್ಟ್ ಮಾಡಿ, ಅದೇ ರೀತಿ ಹತ್ತು ಗಂಟೆಗೆ ಮಹಾಮಂಗಳಾರತಿ ಆಯಿತು. ಈ ಸತಿ ವಿಶೇಷವಾದ ಅಲಂಕಾರ ಮಾಡಿದ್ರೆ ನಮ್ಮ ಐನವರು. ಅದರಿಂದ ದೇವರು ಸಹ ವಿಶೇಷತೆ ಐತೆ. ಅದೇ ರೀತಿ ಜನಗಳಿಗೆ ಎಲ್ಲ ರೀತಿಯಲ್ಲೂ ಪಾರ್ಕಿಂಗ್ ವ್ಯವಸ್ಥೆ ಈ ಸತಿ ಫುಲ್ಲು ನೀಟಾಗಿ ಎಲ್ಲ ಇದು ಮಾಡಿದ್ದೀವಿ. ಯಾಕೆಂದರೆ ಪ್ರತಿ ವರ್ಷ ತೊಂದರೆ ಆಗೋದು ಜನಗಳು ಬಂದು ಹೋಗೋಕ್ಕೆ. ಅದೇ ರೀತಿ ಈ ಸತಿ ತೊಂದರೆ ಆಗಬಾರ್ದು ಅಂತ ಅದೊಂದು ವ್ಯವಸ್ಥೆ ಮಾಡಿದ್ದೀವಿ. ಸಂಜೆ ನಾಲ್ಕು ಗಂಟೆಗೆ ವಾಲಿಬಾಲ್ ಪಂದ್ಯಾವಳಿ ವ್ಯವಸ್ಥೆ ಮಾಡಿದ್ದೀವಿ. ಅದಾದ ಮೇಲೆ ಭರತನಾಟ್ಯ ಒಂಬತ್ತು ಗಂಟೆವರೆಗೂ ಭರತನಾಟ್ಯ ಇರ್ತದೆ. ಅದಾದ ಮೇಲೆ ಹರಿಕತೆ ಬೆಳಗಿನ ಜಾವ ಬೆಳಗ್ಗೆವರೆಗೂ ಶಿವರಾತ್ರಿ ಶಿವಭಕ್ತ ಮಾರ್ಕಂಡೇಯ ಹರಿಕತೆಯನ್ನು ಏರ್ಪಡಿಸ್ತಿದ್ದೀವಿ. ಬೆಳಗ್ಗೆ ಆರು ಗಂಟೆವರೆಗೂ ಜನಗಳು ಇದು ಇದಿರ್ಬೇಕಲ್ಲ ಜಾಗರಣೆ, ಅವ್ರಿಗೆಲ್ಲನೂ ಯಾವುದೇ ತೊಂದರೆ ಆಗಬಾರ್ದು, ಜನಗಳು ಆರಾಮಾಗಿ ಬಂದು ಹೋಗೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರಿಗೂ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ಪ್ರಸಾದ ವಿನಿಯೋಗನೂ ಮಾಡ್ತಾ ಇದ್ದೀವಿ. ನಾಳೆ ಹೋಮ ಇದೆ, ರುದ್ರ ಹೋಮ. ಅದಾದ ಮೇಲೆ ಹನ್ನೊಂದು ಗಂಟೆಯಿಂದ ವಿಶೇಷತೆ ಊಟದ ವ್ಯವಸ್ಥೆ. ಯಾಕೆಂದ್ರೆ ಇವತ್ತು ಉಪವಾಸ ಇರೋರು ನಾಳೆ ದಾಸೋಹವನ್ನು ಏರ್ಪಡಿಸಿದ್ವಿ ವತಿಯಿಂದ. ಇದಕ್ಕೆ ಮೂಲ ಕಾರಣರು ಈ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗೋಕ್ಕೆ ನಮ್ಮ ಬಿ ಎಮ್ ಎಲ್ ಕೃಷ್ಣಣ್ಣ ಹಾಗೂ ಅದೇ ರೀತಿ ನಮ್ಮ ಅಣ್ಣ ವೆಂಕಟೇಗೌಡರು, ಇವಾಗ ನಮ್ಮ ಕಾಂತಣ್ಣವರು, ಇವಾಗ ನಮ್ಮ ಎಮ್ ಎಲ್ ಎ ಸೀನಣ್ಣವರು ನಮಗೆ ಈ ದೇವಸ್ಥಾನಕ್ಕೆ ಸಹಾಯ ಮಾಡಲು ಮುಂದೆ ಬಂದಿದ್ದಾರೆ. ಅದರಿಂದ ಖುಷಿ ವಿಚಾರ.
ಸರ್, ಇಲ್ಲಿ ಒಂದು
ಇಲ್ಲ ಐತಲ್ಲ, ಇವಾಗ ಪ್ರತಿ ಸೋಮವಾರನೂ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನೀವು ಟಾಯ್ಲೆಟ್ ಎಲ್ಲ ಇವಾಗ ನೀಟಾಗೆಲ್ಲ ಐತೆ, ಎಲ್ಲನೂ ಮಾಡಿದ್ದೀವಿ. ಫಸ್ಟು ಮೇಂಟೈನ್ ಮಾಡಿಲ್ಲ, ಇವಾಗೆಲ್ಲ ಮಾಡಿದ್ದೀವಿ. ಬೇಕಾದ್ರೆ ನೀವು ಒಂದು ವೀಕ್ಷಣೆ ಬೇಕಾದ್ರೆ ಮಾಡಿ ನೋಡ್ಕೊಂಬರ್ಬೋದು.
ಶೌಚಾಲಯದಲ್ಲಿ ನಾವು ಏನೇನು ಸೌಲಭ್ಯಗಳು ಪಡ್ಕೊಬೋದು ನಿಮ್ಮ ಅಲ್ಲ ಸರ್, ಈ ಇದ್ರಲ್ಲಿ
ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಮಹಾಶಿವರಾತ್ರಿಯ ಪ- ಪ್ರಯುಕ್ತ ಮುಕ್ತನಾಥೇಶ್ವರ ದೇವಾಲಯ ಭಾಳ ಇತಿಹಾಸ ಉಳ್ಳ ದೇವಾಲಯ. ಇಲ್ಲಿ ಬ ಬರುವ ಭಕ್ತಾದಿಗಳು ಪ್ರತಿ ಸಾರಿಯಂತೆ ಪ್ರಸಾದ ವಿನಿಯೋಗ ಮತ್ತು ಸ್ವಾಮಿಯ ದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ಇದು ಭಾಳ ಇತಿಹಾಸವುಳ್ಳ ದೇವಸ್ಥಾನ. ಏಕೆಂದರೆ ಇದು ಒಂಬೈನೂರು ವರ್ಷಗಳ ಹಿಂದೆ ಇದು ಸ್ಥಾಪನೆ ಆಗಿದ್ದು, ಅದರಿಂದ ಇದಕ್ಕೆ ಭಾಳ ಶ್ರೇಷ್ಠತೆ ಇದೆ. ಅದರಿಂದ ಎಲ್ಲ ನಮ್ಮ Nelamangala ತಾಲೂಕಿನ ಎಲ್ಲ ಭಕ್ತಾದಿಗಳು ಇದರ ಸದುಪಯೋಗ ಪಡ್ಕೊಂಡು ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕಾಗಿ ನಾನು ಈ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್ ಇವತ್ತು?
ಸರ್, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಪೂಜಾ ಕಾರ್ಯಕ್ರಮ, ದೇವರ ದರ್ಶನ ಮತ್ತು ಪ್ರಸಾದ ವಿನಿಯೋಗ, ಹರಿಕತೆ ಇದೆ. ನಾಳೆ ಇದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಗಳಿಗೆ ಅನ್ನದಾಸೋಹ ಪ್ರಸಾದವನ್ನು ಏರ್ಪಡಿಸಿ ಮಾಡಿರ್ತೇವೆ.
ಒಟ್ಟಾರೆ ಎಷ್ಟುವರೆಗೂ ಆಗಮಿಸ್ಬೋದು?
ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಭಕ್ತಾದಿಗಳು ಆ, ದರ್ಶನ ಮಾಡ್ತಾರೆ.